ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಈ ರಾಶಿ ಚಕ್ರದವರಿಗೆ ಈ ಒಂದು 2026 ವರ್ಷಗಳವರೆಗೂ ಕೂಡ ಬಹಳಷ್ಟು ಅದೃಷ್ಟ, ರಾಜಯೋಗ, ವಿಪರೀತವಾದ ನೆಮ್ಮದಿ, ನಿಮ್ಮ ಕಷ್ಟಗಳಿಂದ ಪರಿಹಾರ, ನೆಮ್ಮದಿಯ ಜೀವನವನ್ನು ಕಂಡುಕೊಳ್ತೀರಾ. ಕಟಕ ರಾಶಿಯಲ್ಲಿರ್ತಕ್ಕಂಥ ಜನರಿಗೆ ಈ ಒಂದು ಸಂದರ್ಭ ನಿಮ್ಮ ಜೀವನದಲ್ಲಿ ಅದೃಷ್ಟದ ಸುರಿಮಳೆ ಸುರಿತಾ ಹೋಗುತ್ತೆ. ಅಕ್ಟೋಬರ್ ತಿಂಗಳು ಮುಗಿದ ನಂತರ ನವೆಂಬರ್ ತಿಂಗಳಲ್ಲಿ ಈ ರಾಶಿಯವರ ಬದುಕು ಬಂಗಾರವಾಗುತ್ತೆ. ಸರ್ವ ವಿಧವಾದ ತೊಂದರೆಗಳಿಂದ ಪರಿಹಾರ ಅನ್ನೋದು ಸಿಗ್ತಾ ಹೋಗುತ್ತೆ. ನಿಮ್ಮ ಜೀವನದಲ್ಲಿ ನೀವು ಅಂದುಕೊಂಡಂತಹ ಕೆಲಸ ಕಾರ್ಯ, ವ್ಯಾಪಾರ ವ್ಯವಹಾರದಲ್ಲಿ ವಿಪರೀತವಾದ ಲಾಭವನ್ನು ಕಂಡುಕೊಳ್ತಾ ಹೋಗ್ತೀರಾ. ನಿಮ್ಮ ಜೀವನದಲ್ಲಿ ಅದೃಷ್ಟ ಹಾಗೂ ಎಲ್ಲ ರೀತಿಯ ಸಂಕಷ್ಟದಿಂದ ಹೊರಬರುವಂತಹ ನೆಮ್ಮದಿಯ ಸಂದರ್ಭ ಎದುರಾಗ್ತಾ ಹೋಗುತ್ತೆ. ಹಾಗಾದರೆ ಕಟಕ ರಾಶಿಯವರ ಜೀವನ ಯಾವ ರೀತಿ ಇರುತ್ತೆ, ಯಾವೆಲ್ಲ ಕಷ್ಟಗಳಿಂದ ಪರಿಹಾರ ಸಿಗುತ್ತೆ ಎಂಬ ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ದೇವರು ಹಾಗೂ ಜ್ಯೋತಿಷ್ಯ ಶಾಸ್ತ್ರವನ್ನು ನಂಬೋದಾದರೆ ಈಗಲೇ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಜೈ ಶ್ರೀರಾಮ್ ಎಂದು ಕಮೆಂಟ್ ಮಾಡಿ. ಭಾವನಾತ್ಮಕ ಸಹಾನುಭೂತಿಯುಳ್ಳ ಮತ್ತು ಕುಟುಂಬವೇ ಪ್ರಾಣವಾಗಿರುವಂತಹ ಕರ್ಕಾಟಕ ರಾಶಿಯವರೇ ಸಿದ್ಧವಾಗಿರಿ. ನವೆಂಬರ್ ತಿಂಗಳು ನಿಮ್ಮ ಪಾಲಿಗೆ ಕೇವಲ ಒಂದು ತಿಂಗಳಲ್ಲ, ಇದು ನಿಮ್ಮ ಭಾವನೆಗಳಿಗೆ ಮತ್ತು ಭಾಗ್ಯಕ್ಕೆ ಹೊಸ ದಿಕ್ಕನ್ನು ಕೊಡುವ ಸಮಯವಾಗಿದೆ. ಈ ತಿಂಗಳು ಗ್ರಹಗಳ ಸಂಚಾರ ನಿಮ್ಮ ಜೀವನದಲ್ಲಿ ವಿಶೇಷವಾದ ಪರಿಣಾಮವನ್ನು ಬೀರ್ತಾ ಹೋಗುತ್ತೆ. ಸರ್ವ ವಿಧವಾದ ಸಮಸ್ಯೆಗಳಿಂದ ಪರಿಹಾರವನ್ನು ಪಡೆದುಕೊಂಡು ನಿಮ್ಮ ಜೀವನದಲ್ಲಿ ಮಾನಸಿಕವಾಗಿ, ಕೌಟುಂಬಿಕವಾಗಿ ಮತ್ತು ಆರ್ಥಿಕವಾಗಿ ಬಲಪಡಿಸಲಿದೆ. ಮತ್ತೊಂದು ಕಡೆ ನಿಮ್ಮ ಅತಿಯಾದ ಸೂಕ್ಷ್ಮತೆ ಮತ್ತು ಚಂಚಲ ಮನಸ್ಸೇ ನಿಮ್ಮ ಸಂಬಂಧವನ್ನು ಪರೀಕ್ಷಿಸುವ ಒಂದು ಕಠಿಣ ಸವಾಲಾಗಿ ನಿಂತಿದೆ. ಏನಿದು ಅದ್ಭುತ ಯೋಗ, ಯಾವುದು ಆ ಒಂದು ಸವಾಲು, ಯಾವ ರೀತಿ ನಿರ್ಧಾರವನ್ನು ಜೀವನದಲ್ಲಿ ತಗೊಳ್ಬೇಕು, ಯಾವೆಲ್ಲ ಕಷ್ಟಗಳಿಂದ ಹೊರಬರ್ತೀವಿ, ಯಾವೆಲ್ಲ ರೀತಿಯ ಶಕ್ತಿ ಜೀವನದಲ್ಲಿ ದೈವಿಕ ಅಂಶ ನಮಗೆ ಸಿಗ್ತಾ ಹೋಗುತ್ತೆ ಎಂಬ ಮಾಹಿತಿಯನ್ನು ಮುಂದೆ ವಿಸ್ತಾರವಾಗಿ ನೋಡ್ತಾ ಹೋಗೋಣ. ಇನ್ನು ಇವರ ಜೀವನದಲ್ಲಿ ಯಾವುದೇ ಕಷ್ಟಗಳು ಬಂದರೂ ಕೂಡ ಎದುರಿಸುವಂತಹ ಸಾಮರ್ಥ್ಯವನ್ನು ಪಡ್ಕೊಳ್ತಾ ಹೋಗ್ತಾರೆ. ಅಕ್ಟೋಬರ್ 28, 29, 30, 1, 2, 3ನೇ ತಾರೀಕಿನವರೆಗೂ ಕೂಡ ಇವರಿಗೆ ಅದೃಷ್ಟದ ಸುರಿಮಳೆ ಸಿಗ್ತಾ ಹೋಗುತ್ತೆ. ಎಲ್ಲ ರೀತಿಯ ಕಷ್ಟಗಳಿಂದ ಪರಿಹಾರ, ನೆಮ್ಮದಿಯ ಜೀವನ, ಈ ರಾಶಿಯವರ ಬದುಕು ಬಂಗಾರವಾಗ್ತಾ ಹೋಗುತ್ತೆ. ಜೊತೆಗೆ ವೃತ್ತಿ ಸ್ಥಾನದಲ್ಲಿ ಮಂಗಳನ ಸಂಚಾರವು ನಿಮಗೆ ಕೆಲಸದಲ್ಲಿ ಹೊಸ ಹುಮ್ಮಸ್ಸು ಮತ್ತು ಶಕ್ತಿಯನ್ನು ತುಂಬುತ್ತೆ. ಹಣಕಾಸಿನ ಕಾರಕನಾದ ಶುಕ್ರನು ನಿಮ್ಮ ಸುಖ ಸ್ಥಾನದಲ್ಲಿ ಸಂಚರಿಸ್ತಾನೆ. ಮನೆ ಮತ್ತು ವಾಹನ, ಕೌಟುಂಬಿಕ ಸುಖವನ್ನು ವೃದ್ಧಿ ಮಾಡಿಕೊಳ್ಬಹುದಾಗಿದೆ. ಒಟ್ಟಾರೆಯಾಗಿ ಹೇಳೋದಾದರೆ ನಿಮ್ಮ ಜೀವನದ ಅಡಿಪಾಯವನ್ನು ಭದ್ರಪಡಿಸಲು, ನಿಮ್ಮ ಕನಸುಗಳಿಗೆ ಹೊಸ ರೂಪ ಕೊಡಲು ಗುರುಗಳಾಗಿರುವಂತಹ ನಿಮ್ಮ ಆಶೀರ್ವಾದವನ್ನು ಪಡ್ಕೊಳ್ತಾ ಹೋಗಬೇಕು. ನೀವು ನಿಮ್ಮ ನಂಬಿರುವಂತಹ ದೈವದ ಸಂಪೂರ್ಣವಾದ ಅನುಗ್ರಹದಿಂದ ಎಲ್ಲ ಸವಾಲನ್ನು ಎದುರಿಸಬೇಕಾಗಿ ಬರಬಹುದು. ಇನ್ನು ಏಕಾಗ್ರತೆ ಮತ್ತು ಶಕ್ತಿ, ಜ್ಞಾಪಕ ಶಕ್ತಿ ಅದ್ಭುತವಾಗಿ ಹೆಚ್ಚಾಗುತ್ತೆ. ಶ್ರದ್ಧೆಯಿಂದ ಯಾವುದೇ ಕೆಲಸವನ್ನು ಅಭ್ಯಾಸ ಮಾಡಿದರೆ ಕೂಡ ನಿಮಗೆ ನಿರೀಕ್ಷೆಗೂ ಮೀರಿದ ಫಲಿತಾಂಶ ಸಿಗ್ತಾ ಹೋಗುತ್ತೆ. ಕಲೆ, ಸಾಹಿತ್ಯ, ಮನೋವಿಜ್ಞಾನ, ಸೃಜನಶೀಲ ವಿಷಯಗಳಲ್ಲಿ ಈ ಸಂದರ್ಭದಲ್ಲಿ ಯಶಸ್ಸು ಈ ರಾಶಿಯವರಿಗೆ ಕಟ್ಟಿಟ್ಟ ಬುತ್ತಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಯಾವುದೇ ಕೆಲಸದಲ್ಲಿ ನಿಮಗೆ ಗೊಂದಲ ಇದ್ದರೆ ಅದನ್ನೆಲ್ಲ ಬದಿಗಿಟ್ಟು ಸ್ಪಷ್ಟ ಗುರಿಯೊಂದಿಗೆ ಮುನ್ನಡೆದರೆ ಯಶಸ್ಸು ಖಂಡಿತವಾಗಿ ಸಿಕ್ಕೇ ಸಿಗುತ್ತೆ. ಎಲ್ಲವೂ ಕೂಡ ಸಕಾರಾತ್ಮಕವಾಗಿ ಇರುತ್ತದೆ. ವೃತ್ತಿಯಲ್ಲಿ ಯಶಸ್ಸು, ಹಣಕಾಸಿನಲ್ಲಿ ಸಮೃದ್ಧಿ, ಸಂಬಂಧದಲ್ಲಿ ಸಂತೋಷ, ಈ ಸಂದರ್ಭ ನಿಮ್ಮ ಜೀವನ ಅದ್ಭುತವಾದ ವಿಶೇಷತೆಯಿಂದ ಕೂಡಿರೋದ್ರಿಂದ, ನಿಮ್ಮ ಕನಸುಗಳು ಸಂಪೂರ್ಣವಾಗಿ ನನಸು ಮಾಡಿಕೊಳ್ಳೋದ್ರಿಂದ ಯಾವುದೇ ಕಷ್ಟಗಳು ಬಂದರೂ ಕೂಡ ಅದನ್ನು ಎದುರಿಸುವಂತಹ ಸಾಮರ್ಥ್ಯವನ್ನು ಪಡ್ಕೊಳ್ತಾ ಹೋಗ್ತೀರಾ. ಈ ರಾಶಿ ಚಕ್ರದಲ್ಲಿರ್ತಕ್ಕಂಥ ಜನರಿಗೆ ಇನ್ನು ಮುಂದೆ ಸಂಪೂರ್ಣವಾಗಿ ದೇವಾನುದೇವತೆಯ ಆಶೀರ್ವಾದ, ಇದರಿಂದಾಗಿ ನಿಮಗೆ ಇರುವಂತಹ ನಾನಾ ರೀತಿಯ ಸಾಲದ ಸಮಸ್ಯೆಯಿಂದ ಪರಿಹಾರ ಅನ್ನೋದು ಸಿಕ್ಕಿಬಿಡುತ್ತೆ. ಎಲ್ಲ ರೀತಿಯ ಒಂದು ಕಷ್ಟಗಳು ಮುಕ್ತಿಯನ್ನು ಪಡೆದುಕೊಳ್ಳುವಂತಹ ಸಂದರ್ಭ ಇದಾಗಿರೋದ್ರಿಂದ ನಿಮ್ಮ ಜೀವನದಲ್ಲಿ ಹೆಚ್ಚು ಸಂತೋಷವಾಗಿರ್ತೀರಾ. ನವೆಂಬರ್ ತಿಂಗಳು ನಿಮ್ಮ ಜೀವನದಲ್ಲಿ ಒಂದು ವಿಶೇಷವಾದ ಶಕ್ತಿ, ಅದ್ಭುತವಾದ ಸಾಮರ್ಥ್ಯವನ್ನು ಹೆಚ್ಚಿಸ್ತಾ ಹೋಗುತ್ತೆ. ಅಷ್ಟೇ ಅಲ್ಲದೆ ನಿಮ್ಮ ಜೀವನದಲ್ಲಿ ನೀವು ಅಂದುಕೊಳ್ಳದೆ ಇರುವಂತಹ ಕೆಲಸವನ್ನು ಕೂಡ ವಿಶೇಷವಾಗಿ ಮಾಡಿ ಮುಗಿಸ್ತೀರಾ. ಈ ರಾಶಿಯವರಿಗೆ ಎಲ್ಲ ರೀತಿಯ ಒಂದು ಸಂದರ್ಭದಲ್ಲೂ ಕೂಡ ಅನಿಶ್ಚಿತತೆ ಅಥವಾ ಹೃದಯದ ಭಾವನೆಗಳು ಹೆಚ್ಚಾಗಬಹುದು. ಕೆಲವರು ತಮ್ಮ ಸ್ವಂತ ನಿರ್ಧಾರಗಳನ್ನು ಪುನಃ ಪರಿಶೀಲಿಸ್ತಾರೆ. ಇದರಿಂದ ಹೊಸ ಯೋಜನೆಗಳನ್ನು ಕೈಗೆತ್ತಿಕೊಳ್ಳಲು ತೊಂದರೆ ಉಂಟಾಗಬಹುದು. ಆದರೆ ಈ ಅವಧಿಯಲ್ಲಿ ಭಾವನಾತ್ಮಕವಾದ ಸ್ಥಿತಿ ಕೇವಲ ತಾತ್ಕಾಲಿಕ. ಧ್ಯಾನ, ಪ್ರಾರ್ಥನೆ ಮತ್ತು ಶಾಂತ ಸಂಗೀತ ಕೇಳುವುದು ಮನಸ್ಸನ್ನು ಶಾಂತಗೊಳಿಸುತ್ತದೆ. ಕಟಕ ರಾಶಿಯವರು ತಮ್ಮ ಹಳೆಯ ಸಾಧನೆಗಳನ್ನು ನೆನಪಿಸಿಕೊಳ್ಬೇಕು. ಇದರಿಂದಾಗಿ ಆತ್ಮವಿಶ್ವಾಸ ಹೆಚ್ಚಾಗ್ತಾ ಹೋಗುತ್ತೆ. ಈ ಭಾಗದಲ್ಲಿ ಕಟಕ ರಾಶಿಯವರ ಮನಸ್ಸಿನ ಸ್ಥಿತಿ ಮತ್ತು ಭಾವನಾತ್ಮಕ ಸ್ಥಿತಿಯ ಮೇಲೆ ನಿಗಾವನ್ನು ವಹಿಸಬೇಕಾಗುತ್ತೆ. ಇವರು ಈ ಸಮಯವನ್ನು ತಮ್ಮ ಆಂತರಿಕ ಶಕ್ತಿ ಹೆಚ್ಚಿಸಲು ಉಪಯೋಗಿಸಬಹುದಾಗಿದೆ. ಈ ಸಂದರ್ಭ ನಿಮ್ಮ ಜೀವನದಲ್ಲಿ ಯಾವುದೇ ಖರ್ಚನ್ನು ಮಾಡುವಾಗ ಯೋಚನೆ ಮಾಡಿ ಮುಂದುವರಿರಿ. ಹಣವನ್ನು ಮುಂದಿನ ದಿನಕ್ಕೆ ಉಳಿತಾಯ ಮಾಡಿಕೊಳ್ಳಿ. ಆರ್ಥಿಕ ವ್ಯವಹಾರದಲ್ಲಿ ನಿಧಾನ ಮತ್ತು ತಾತ್ಕಾಲಿಕ ವಿಳಂಬಗಳು ಸಂಭವಿಸಬಹುದು. ಸಾಲದ ವ್ಯವಹಾರದಲ್ಲಿ ತಡೆ ಉಂಟಾಗಬಹುದು ಅಥವಾ ಹೊಸ ಹೂಡಿಕೆಗಳು ತಾತ್ಕಾಲಿಕ ತೊಂದರೆಗಳು ಉಂಟಾಗಬಹುದು. ಯಾವುದೇ ಅಡಚಣೆಗಳಿಂದ ಆಂತರಿಕವಾಗಿ ಭಯ ಪಡುವ ಅಂತಹ ಸಂದರ್ಭಗಳು ಎದುರಾಗುತ್ತೆ. ಆದರೆ ನಿಮ್ಮ ಮನಸ್ಸನ್ನು ಗಟ್ಟಿ ಮಾಡಿಕೊಳ್ಬೇಕು. ನೀವು ಎಲ್ಲ ಕೆಲಸವನ್ನು ನಿರ್ವಹಿಸುವ ಸಾಮರ್ಥ್ಯವನ್ನು ಹೊಂದಿರ್ತೀರಾ. ಹಣವನ್ನು ನಿರ್ವಹಿಸುವಾಗ ನೀವು ಯೋಚನೆ ಮಾಡಿ ಉತ್ತಮವಾದ ಮಾರ್ಗದರ್ಶಕರನ್ನು ಪಡ್ಕೊಳ್ಳೋದು ಅತ್ಯುತ್ತಮ. ಇನ್ನು ಯಾವುದೇ ಪರಿಸ್ಥಿತಿ ಬಂದರೂ ಕೂಡ ಎಲ್ಲವನ್ನ ನಿಭಾಯಿಸುವಂತಹ ಸಾಮರ್ಥ್ಯ ನಿಮ್ಮ ಹತ್ರ ಇರೋದ್ರಿಂದ ಬುಧ ಗ್ರಹದ ಒಂದು ಸಂಪೂರ್ಣ ಅನುಗ್ರಹ ಕೂಡ ಸಿಗ್ತಾ ಹೋಗುತ್ತೆ. ಮನೆಯಲ್ಲಿ ಯಾವುದೇ ಕೌಟುಂಬಿಕ ಜಗಳ ಕಲಹ ಇದ್ರೂ ಅದು ಕೂಡ ದೂರವಾಗುತ್ತೆ. ಕುಟುಂಬದ ಸದಸ್ಯರೊಂದಿಗೆ ಹೊಸ ಯೋಜನೆಯನ್ನ ಕೈಗೆತ್ತಿಕೊಳ್ಳಬಹುದು. ಸಂತೋಷದ ಜೀವನ ನಿಮ್ಮದಾಗ್ತಾ ಹೋಗೋದ್ರಿಂದ ಕಟಕ ರಾಶಿಯವರು ತಮ್ಮ ಭಾವನೆಗಳನ್ನ ಹೃದಯಪೂರ್ವಕವಾಗಿ ವ್ಯಕ್ತಪಡಿಸಿದರೆ ಸಂಬಂಧಗಳು ಹೆಚ್ಚು ಬಲವಾಗ್ತಾ ಹೋಗುತ್ತೆ. ಮನೆಯ ಒತ್ತಡ ಕಡಿಮೆ ಆಗಬಹುದು, ಸಹಾನುಭೂತಿ ಹೆಚ್ಚಾಗಬಹುದು ಮತ್ತು ಮನಸ್ಸಿಗೆ ಶಾಂತಿ ಸಿಗುತ್ತೆ. ಈ ಸಮಯದಲ್ಲಿ ನೀವು ವಿಶೇಷವಾಗಿ ಶಕ್ತಿಯನ್ನು ಪಡ್ಕೊಳ್ತಾ ಹೋಗ್ತೀರಾ. ನಿಮ್ಮ ಸ್ನೇಹಿತರೊಂದಿಗೆ ಸಣ್ಣ ಪುಟ್ಟ ತಪ್ಪುಗಳು ಪರಿಹರಿಸಲು ಸಾಧ್ಯವಾಗ್ತಾ ಹೋಗುತ್ತೆ. ಹಳೆಯ ಗೊಂದಲಗಳು ಶಾಂತವಾಗಿ ನಿರ್ವಹಣೆ ಆಗೋದ್ರಿಂದ ನವೆಂಬರ್ ತಿಂಗಳು ನಿಮಗೆ ಶಕ್ತಿ, ಸಾಮರ್ಥ್ಯ, ಜೀವನದಲ್ಲಿ ಉತ್ಸಾಹ, ತಾಳ್ಮೆ ಎಲ್ಲವನ್ನ ಕೂಡ ತಂದುಕೊಡುತ್ತೆ. ಈ ಸಂದರ್ಭದಲ್ಲಿ ಈ ರಾಶಿಯವರಿಗೆ ಹೊಸ ಶಕ್ತಿ, ಉತ್ಸಾಹ ಮತ್ತು ಸೃಜನಶೀಲತೆ ಮೂಡಿ ಬರೋದ್ರಿಂದ ಹಳೆಯ ತೊಂದರೆಗಳು ನಿಧಾನವಾಗಿ ದೂರ ಹೋಗುತ್ತೆ. ಜೀವನದಲ್ಲಿ ಹೊಸ ಬೆಳಕು ಬರುತ್ತದೆ. ಕೆಲಸದ ವ್ಯಾಪಾರ ವ್ಯವಹಾರ, ಕುಟುಂಬ ಮತ್ತು ಸಂಬಂಧಗಳಲ್ಲಿ ಹೊಸ ಉತ್ಸಾಹ ವ್ಯಕ್ತವಾಗ್ತಾ ಹೋಗುತ್ತೆ. ಹಳೆಯ ಕಲಹಗಳು ದೂರವಾಗಲಿದ್ದು ಹೊಸ ಅವಕಾಶಗಳು ಬರಲು ಪ್ರಾರಂಭಿಸುತ್ತದೆ. ಕಟಕ ರಾಶಿಯವರು ತಮ್ಮ ಶಕ್ತಿಯಲ್ಲಿ, ಸೃಜನಶೀಲತೆಯಲ್ಲಿ ನಂಬಿಕೆ ಇಟ್ಟು ಮುಂದುವರೆದರೆ ಯಶಸ್ಸು ಖಂಡಿತ ಇವರ ಪಾಲಿಗೆ ಸಿಗುತ್ತೆ ಅಂತ ಅನ್ನೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ.
ಇನ್ನು ಕಟಕ ರಾಶಿಯವರು ವೈಜ್ಞಾನಿಕ ಹೊಸ ಯೋಜನೆಗಳಲ್ಲಿ ಆಸಕ್ತಿ ಹೆಚ್ಚಾಗ್ತಾ ಹೋಗುತ್ತೆ. ಮನಸ್ಸಿನಲ್ಲಿ ಶಾಂತಿ, ಆತ್ಮವಿಶ್ವಾಸ, ಸೃಜನಶೀಲತೆಯನ್ನು ಬೆಳೆಸಿಕೊಂಡರೆ ಈ ಒಂದು ನವೆಂಬರ್ ತಿಂಗಳು ನಿಮಗೆ ಅದ್ಭುತವಾದ ಒಂದು ವಿಶೇಷವಾದ ಸಂದರ್ಭ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇಷ್ಟೆಲ್ಲ ಶಕ್ತಿ, ಸಾಮರಸ್ಯ, ಮನಸ್ಸಿಗೆ ದೈವ ಭಕ್ತಿ ಎಲ್ಲವನ್ನ ಪಡೆದುಕೊಂಡು ಜೀವನದ ಬೆಳಕನ್ನು ಹೆಚ್ಚಿಸುವ ಮಾರ್ಗ ತೋರಿಸುವಂತಹ ಒಂದು ದೈವಿಕ ಅನುಭವ ನಿಮಗೆ ಶಕ್ತಿಯನ್ನು, ಒಂದು ಉತ್ಸಾಹವನ್ನು ತುಂಬುತ್ತದೆ. ಆ ಒಂದು ದೈವಿಕ ಶಕ್ತಿ ನಿಮ್ಮ ಮನೆ ದೇವರು, ನಿಮ್ಮ ಕುಲ ದೇವರು. ಈ ಸಂದರ್ಭ ಅವರಿಗೆ ಪೂಜೆಯನ್ನು ಸಲ್ಲಿಸೋದ್ರಿಂದ ನಿಮ್ಮಲ್ಲಿ ಇರುವಂತಹ ನಾನಾ ರೀತಿಯ ಆರ್ಥಿಕ ಸಮಸ್ಯೆಯಿಂದ ಪರಿಹಾರಗಳು ಸಿಗ್ತಾ ಹೋಗುತ್ತೆ. ದೊಡ್ಡ ಘಟನೆಗಳು ನಡೆದರೂ ಕೂಡ ನೀವು ಎದುರುಕೊಳ್ಳುವ ಅವಶ್ಯಕತೆ ಇಲ್ಲ. ನಿಮ್ಮ ಜೀವನ ಅದ್ಭುತವಾಗಿ ಪರಿವರ್ತನೆಯನ್ನು ಪಡ್ಕೊಳ್ಳುತ್ತೆ. ಇಷ್ಟೆಲ್ಲ ಲಾಭವನ್ನು ಪಡೆದುಕೊಳ್ಳುವ ಕಟಕ ರಾಶಿಯವರಿಗೆ ಈ ಸಂದರ್ಭ ಹೆಚ್ಚಿನ ಶುಭವಾಗಲಿ ಅಂತ ದೇವರಲ್ಲಿ ಆಶಿಸುತ್ತಾ, ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.